ಇನ್ನು ಜಾಮೀನು ಪಡೆದರೂ ಕರವೇ ಅಧ್ಯಕ್ಷ ನಾರಾಯಣಗೌಡಗೆ ಸಂಕಷ್ಟ. ವಾರಂಟ್ ಮೇಲೆ ಕಸ್ಟಡಿಗೆ ಪಡೆಯುವುದಕ್ಕೆ 2 ಠಾಣೆಗಳ ಪೊಲೀಸರಿಂದ ಸಿದ್ಧತೆ ನಡೀತಾ ಇದೆ. ಹಳೆ ಪ್ರಕರಣಗಳ ಸಂಬಂಧ ಮತ್ತೆ ವಶಕ್ಕೆ ಪಡೆಯೋದಕ್ಕೆ ಪೊಲೀಸರು ಸಿದ್ಧತೆ ನಡೆಸಿದ್ದಾರೆ. ಕುಮಾರಸ್ವಾಮಿ ಲೇಔಟ್, ಹಲಸೂರು ಗೇಟ್ ಠಾಣೆ ಪೊಲೀಸರಿಂದ ಸಿದ್ಧತೆ ನಡೀತಿದೆ. 2017ರಲ್ಲಿ NDMA act ನಡಿ ಹಲಸೂರು ಗೇಟ್ ಠಾಣೆಯಲ್ಲಿ ಆ ಪ್ರಕರಣ. ಇನ್ನು ಕುಮಾರಸ್ವಾಮಿ ಲೇಔಟ್ ಠಾಣೆಯಲ್ಲಿ ದಾಖಲಾಗಿದ್ದಂಥ ಮತ್ತೊಂದು ಕೇಸ್. ಸೊ ಈ ಕೇಸ್ ಸಂಬಂಧ ನಾರಾಯಣಗೌಡ ವಿರುದ್ಧ NBW ಜಾರಿ ಆಗಿತ್ತು. ಸೊ 2 ಕೇಸ್ಗಳ ಸಂಬಂಧ ವಾರೆಂಟ್ ಮೇಲೆ ಕಸ್ಟಡಿಗೆ ಪಡೆಯೋದಕ್ಕೆ ಸಿದ್ಧತೆಗಳು ನಡೀತಾ ಇದೆ. ಸೊ ನಾರಾಯಣಗೌಡ ವಿರುದ್ಧದ ಹಳೆ ಕೇಸ್ಗಳನ್ನು ಪೊಲೀಸರು ಈಗ ಕೆದಕ್ತಿದ್ದಾರೆ. ಹಿರಿಯ ಅಧಿಕಾರಿಗಳ ಸೂಚನೆಯಂತೆ ಹಳೆಯ ಕೇಸ್ಗಳನ್ನು ಕೆದಕ್ತಾ ಇರುವಂತಹ ಪೊಲೀಸರು ಸೊ ಬೆಂಗಳೂರಿನ ಎಲ್ಲಾ ಠಾಣೆಗಳ ಕೇಸ್ ರಿಓಪನ್ ಮಾಡಿ ವಶಕ್ಕೆ ಪಡೆಯೋದಕ್ಕೆ ಚಿಂತನೆ ನಡೀತಿದೆ. ಸೊ ಕರವೇ ಅಧ್ಯಕ್ಷ ನಾರಾಯಣಗೌಡರನ್ನ ವಶಕ್ಕೆ ಪಡೆಯೋದಕ್ಕೆ ಪೊಲೀಸರು ಚಿಂತನೆ ನಡೆಸ್ತಾ ಇದ್ದಾರೆ.
ಜಾಮೀನು ಮಂಜೂರಾಗಿದೆ. ಏನು ಒಳಗಡೆ ಕಾರ್ಯಕರ್ತರು ಏನಿದಾರೋ ಇವತ್ತು 36 ಜನ ಕಾರ್ಯಕರ್ತರದ್ದು ಕೂಡ ಜಾಮೀನು ಮಂಜೂರಾಗಿದೆ.
ಆರು ಜನ
ಆ ಜಾಮೀನು ಮಂಜೂರಾದ ಮೇಲೆ ನಾವು ಇಲ್ಲಿ ಕೆಳಗಿನ ನ್ಯಾಯಾಲಯದಲ್ಲಿ ಶ್ಯೂರಿಟಿಗಳನ್ನ ಕೊಡೋದಕ್ಕೆ ಆರ್ಡರ್ ಮಾಡಿದ್ದಾರೆ. 2 ಶ್ಯೂರಿಟಿ ಮತ್ತು ಎಲ್ಲರ ಆಧಾರ್ ಕಾರ್ಡ್ಗಳನ್ನು ಕೂಡ ಕಂಪಲ್ಸರಿ ಕೊಡಿ ಅಂತ ಆದೇಶ ಆಗಿದೆ. ಆ ಸಮಯ ಮುಗ್ದಿದ್ದರಿಂದ ನಾವು ಸೋಮವಾರ ಆ ಆದೇಶನ ಈ ಕೆಳಗಿನ ನ್ಯಾಯಾಲಯದಲ್ಲಿ ಆದೇಶನ ಪಾಲನೆ ಮಾಡಬೇಕಾಗಿದೆ. ಆ ಪಾಲನೆ ಮಾಡಿದ ನಂತರ ನಾರಾಯಣಗೌಡರಾಗ್ಬೋದು, ನಾರಾಯಣಗೌಡರ ಕಾರ್ಯಕರ್ತರಾಗ್ಬೋದು, ಎಲ್ಲ ಕಾರ್ಯಕರ್ತರು ಬಿಡುಗಡೆ ಆಗ್ತಾರೆ.
ಬಿಡುಗಡೆ ಯಾಕಂದರೆ ಆದೇಶದ ಪ್ರತಿನೂ ಸಿಕ್ಕಿಲ್ಲ.
ಆ ಆದೇಶನ ಮೊದಲು ಪಾಲನೆ ಮಾಡಬೇಕಾಗಿದೆ. ಆದೇಶ ಪಾಲನೆ ಆದಮೇಲೆ ಈ ಕೆಳಗಿನ ನ್ಯಾಯಾಲಯ ಅವರನ್ನು ರಿಲೀಸ್ ಮಾಡೋದಕ್ಕೆ ಆದೇಶ ಮಾಡುತ್ತೆ. ಅಲ್ಲಿಗಂಟಲೂ ಕೂಡ ಇನ್ನೂವರೆಗೂ ನ್ಯಾಯಾಂಗ ಬಂಧನದಲ್ಲೇ ನಾರಾಯಣಗೌಡರು ಇರ್ತಾರೆ.
2 ಲಕ್ಷ
2 ಪ್ರಾಪರ್ಟಿ ಶ್ಯೂರಿಟಿ ಆಗ್ಬೋದು, ಇಲ್ಲ ಅಂತಂದರೆ ಅಫಿಷಿಯಲ್ ಶ್ಯೂರಿಟಿ ಆಗ್ಬೋದು, ಮತ್ತು ಆ ಬಾಂಡ್ ಇರುತ್ತೆ, ಬಾಂಡ್ ಎಕ್ಸಿಕ್ಯೂಟ್ ಮಾಡಬೇಕು.
2 ಲಕ್ಷ.
ಅದಾದ ನಂತರ ಅವರು ರಿಲೀಸ್ ಆಗ್ತಾರೆ. ಎಲ್ಲ ರೀತಿ ಸರಿಯಾಗಿ ಆಗಿದೆ.